ನಮಸ್ಕಾರ. ಹಳೆಗನ್ನಡ ಸಾಹಿತ್ಯವನ್ನು ಓದ್ತಾ ಇದ್ವಿ. ಮುಂದುವರೆದ ಭಾಗವನ್ನು ನೋಡೋಣ. ರನ್ನ ಕವಿಯ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ರನ್ನ ಕವಿ ಅಂತಂದಾಗ ಕೃತಿ ರತ್ನವನ್ನು, ಅಂದರೆ ನಾನು ಬರೆದಂಥ ಕೃತಿಯನ್ನು ಪರೀಕ್ಷಿಸುವವನಿಗೆ ಎಂಟದೇ ಇರಬೇಕು ಅಂತ ಹೇಳ್ಕೊಂಡವನು ಯಾರು ಅಂತ ಕೇಳ್ತಾರೆ, ಅದು ರನ್ನ. ಇನ್ನು ವಾಗ್ದೇವಿಯ ಭಂಡಾರದ ಮುದ್ರೆಯನ್ನು ನೋಡಿದವನು ಯಾರು ಅಂತ ಕೇಳ್ತಾರೆ, ಅದು ಕೂಡ ರನ್ನ ಕವಿ. ರನ್ನ ಕವಿಯ ಸ್ಥಳ ಮುಧೋಳ, ಈತನ ಸ್ಥಳ. ಕಾಲ 949. ತಂದೆ ಜಿನವಲ್ಲಭೇಂದ್ರ, ತಾಯಿ ಅಬ್ಬಲಬ್ಬೆ. ಇವರ ಗುರುಗಳ ಹೆಸರು ಕೇಳ್ತಾರೆ, ಅಜಿತ ಸೇನಾಚಾರ್ಯರು ರನ್ನನ ಗುರು. ಈತನಿಗೆ ಆಶ್ರಯ ಕೊಟ್ಟಿದ್ದಂಥವರು ಗಂಗದೊರೆಯ ರಾಚಮಲ್ಲನ ಮಂತ್ರಿಯಾಗಿದ್ದಂತಹ ಚಾವುಂಡರಾಯ ಆಶ್ರಯವನ್ನು ಕೊಟ್ಟಿರ್ತಾನೆ. ಜೊತೆಗೆ ದಾನ ಚಿಂತಾಮಣಿ ಅನಿಸಿಕೊಂಡಂತಹ ಅತ್ತಿಮಬ್ಬೆ ಈತನಿಂದ ಅಜಿತ ಪುರಾಣವನ್ನು ಬರೆಸ್ತಾಳೆ. ಈತನಿಗೆ ಆಶ್ರಯ ಕೊಟ್ಟಿದ್ದವ್ರು ಯಾರ್ಯಾರು ಅಂತ ನೋಡೋದಾದರೆ ಚಾಲುಕ್ಯ ಚಕ್ರವರ್ತಿ ತೈಲಪ ಆಶ್ರಯ ಕೊಟ್ಟಿರ್ತಾನೆ. ಅಲ್ಲೇ ಯುವರಾಜನಾಗಿದ್ದಂತಹ ಸತ್ಯಾಶ್ರಯ ಇರುವ ಬೆಳಂಗ ಅಂತ ಕರಿತೀವಿ, ಆತ ಕೂಡ ಆಶ್ರಯವನ್ನು ಕೊಟ್ಟಿರ್ತಾನೆ. ಒಟ್ಟಾರೆ ಚಕ್ರವರ್ತಿ ತೈಲಪ, ಸತ್ಯಾಶ್ರಯ ಇರುವ ಬೆಳಂಗ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ಚಾವುಂಡರಾಯ ಇವರೆಲ್ಲರೂ ಕೂಡ ಆಶ್ರಯವನ್ನು ಕೊಟ್ಟಿರ್ತಾರೆ. ಇನ್ನು ಕವಿಜನ ಚೂಡಾರತ್ನ, ಕವಿ ತಿಲಕ, ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದುಗಳಿರೋದನ್ನು ನಾವು ನೋಡ್ಬೋದು. ಈತ ಎರಡು ಕೃತಿಗಳನ್ನು ರಚನೆ ಮಾಡ್ತಾನೆ. ಈತನ ಎರಡು ಕೃತಿಗಳು, ಒಂದು ಗದಾಯುದ್ಧ, ಸಾಹಸ ಭೀಮ ವಿಜಯ ಅನ್ನುವಂಥ ಹೆಸರಿನಿಂದ ಕರಿತೀವಿ, ಯಾಕೆಂದರೆ ಎಲ್ರಿಗೂ ಗೊತ್ತು. ಎರಡು ಕೃತಿಗಳು, ಒಂದು ಗದಾಯುದ್ಧ, ಸಾಹಸ ಭೀಮ ವಿಜಯ ಅಂತೀವಿ, ಯಾಕೆಂದರೆ ಭೀಮ ಈತನ ಕೃತಿಯ ನಾಯಕ. ಗದಾಯುದ್ಧದ ಸನ್ನಿವೇಶ ಬಂದಿರೋದ್ರಿಂದ ಇಲ್ಲಿ ಗದಾಯುದ್ಧ ಅನ್ನುವಂಥ ಹೆಸರನ್ನು ಕೊಡಲಾಗಿದೆ. ಇನ್ನು ಅಜಿತ ಪುರಾಣ ಅನ್ನುವಂಥದ್ದು ಅಜಿತ ತೀರ್ಥಂಕರನನ್ನು ಕುರಿತು ಬರೆದಂತಹ ಒಂದು ಕೃತಿ. ಇಲ್ಲಿ ಗದಾಯುದ್ಧ ಅನ್ನುವಂಥದ್ದು ಲೌಕಿಕ ಕೃತಿಯಾದರೆ, ಇಲ್ಲಿ ಅಜಿತ ಪುರಾಣ ಅನ್ನುವಂಥದ್ದು ಆಗಮಿಕ ಅಥವಾ ಧಾರ್ಮಿಕ ಕೃತಿ ಆಗುತ್ತೆ. ಪಂಪ ಏನು ಒಂದು ಆಗಮಿಕ ಕೃತಿ, ಒಂದು ಧಾರ್ಮಿಕ ಕೃತಿಯನ್ನು ಬರೆದಿದ್ದ, ಅದೇ ರೀತಿಯಾಗಿ ರನ್ನ ಕೂಡ ಅದನ್ನು ಮುಂದುವರಿಸ್ತಾ ಬರ್ತಾನೆ. ಒಂದು ಆಗಮಿಕ ಕೃತಿ ಆಗುತ್ತೆ, ಮತ್ತೊಂದು ಲೌಕಿಕ ಕೃತಿ. ಆಗಮಿಕ ಅಂದರೆ ಧಾರ್ಮಿಕ ಕೃತಿ. ಇನ್ನು ರನ್ನ ಇತರ ಕೃತಿಗಳನ್ನು ರಚನೆ ಮಾಡಿದ್ದಾನೆ, ಆದರೆ ಲಭ್ಯ ಇಲ್ಲ. ಆತ ರಚಿಸಿದಂಥ ಇತರ ಕೃತಿಗಳು ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತ, ರನ್ನಕಂದ ಅನ್ನುವಂಥದ್ದು. ಈ ರನ್ನಕಂದ ಅನ್ನುವಂಥದ್ದು ಅವತ್ತಿಗೆ ಡಿಕ್ಷನರಿಯಾಗಿ ಹೊರತಂದಿದ್ದ ರನ್ನ. ಇನ್ನು ಕುವೆಂಪು ಕವಿ ರನ್ನನನ್ನು ಕುರಿತು ವರಕವಿ, ಚಿರಕವಿ, ಮಹಾಕವಿ ಅಂತ ಕರೀತಾನೆ. ಇದು ಕೂಡ ಪ್ರಶ್ನೆಯಾಗಿ ಬರ್ಬೋದು ಸ್ನೇಹಿತರೆ. ರನ್ನನನ್ನು ವರಕವಿ, ಚಿರಕವಿ, ಮಹಾಕವಿ ಎಂದು ಕರೆದೋರು ಯಾರು? ಕುವೆಂಪು. ಅಜಿತ ಪುರಾಣದ ಪ್ರಮುಖ ಪಾತ್ರಗಳನ್ನು ಕೇಳ್ಬೋದು. ಉದಾಹರಣೆಗೆ ವಿಮಲ ವಾಹನ ಅಥವಾ ಸಗರ ಚಕ್ರವರ್ತಿ, ಮಣಿಕೇತು, ಭಗೀರಥ ಪಾತ್ರಗಳು ಬರುವಂತಹ ಕೃತಿ ಯಾವುದು? ಅಜಿತ ಪುರಾಣದಲ್ಲಿ ಇದು ಬರುತ್ತೆ.
ಇನ್ನು ಗದಾ ಯುದ್ಧ ಕೃತಿಗೆ ಒಂದು ಆಕರ ಗ್ರಂಥ ಇದೆ, ಅದೇ ಭಾಸನ ಊರುಭಂಗ ಅನ್ನುವಂಥದ್ದು. ಈಗಾಗಲೇ ಭಾಸ ಸಂಸ್ಕೃತದಲ್ಲಿ ಊರುಭಂಗ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರ್ತಾನೆ. ಅದನ್ನು ಆಧರಿಸಿ ರನ್ನ ಗದಾಯುದ್ಧ ಕೃತಿಯನ್ನು ಬರೆದಿದ್ದು. ಜೊತೆಗೆ ಭಟ್ಟನಾರಾಯಣನ ವೇಣಿ ಸಂಹಾರ, ಇದೂ ಕೂಡ ಈ ಕೃತಿಯ ಮೇಲೆ ಪ್ರಭಾವವನ್ನು ಬೀರಿದೆ. ಎರಡೂ ಕೂಡ ಪ್ರಭಾವವನ್ನು ಬೀರಿದೆ. ಆಯ್ಕೆಗಳಲ್ಲಿ ಯಾವುದಾದ್ರು ಒಂದೇ ಕೊಟ್ಟಿರ್ತಾರೆ ಅಥವಾ ಎರಡೂ ಜೊತೆಗೂಡಿಸಿ ಕೊಟ್ಟಿರ್ಬೋದು. ಇವೆರಡೂ ಕೂಡ ನೆನ್ಪಿಟ್ಕೊಳ್ಬೇಕು. ಸಿಂಹಾವಲೋಕನ ಕ್ರಮದಿಂದ, ಅಂದರೆ ನಾನು ಈಗಾಗಲೇ ಹೇಳಿದೆ, ಫ್ಲ್ಯಾಶ್ ಬ್ಯಾಕ್ ತಂತ್ರವನ್ನು ಈ ಕೃತಿಯಲ್ಲಿ ಬಳಸಲಾಗಿದೆ. ಇನ್ನು ಪ್ರಮುಖವಾದ ಸಾಲುಗಳನ್ನು ನೋಡೋದಾದರೆ, ನೀರೊಳಗಿರ್ದು ಬೆಮರ್ದನ್ ಉರಗ ಪತಾಕಂ. ಉರಗ ಪತಾಕ ಅಂದರೆ ಉರಗ ಅಂದರೆ ಹಾವು, ಪತಾಕ ಅಂತಂದರೆ ಧ್ವಜ. ತನ್ನ ಧ್ವಜದಲ್ಲಿ ಹಾವಿನ ಚಿತ್ರವನ್ನು ಹೊಂದಿರ್ತಾನೆ ಯಾರು? ದುರ್ಯೋಧನ. ಹಾಗಾಗಿ ನೀರೊಳಗಿರ್ದು ಕೂಡ ಬೆವತ ಉರಗ ಪತಾಕ. ಅಷ್ಟು ಸಿಟ್ಟು ಬಂದಿತ್ತು ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ರಸಯಿಂ ಕಾಲಾಗ್ನಿರುದ್ಧಂ ಪೊರಮಡುವವೋಲ್, ಈ ಎರಡೂ ಪ್ರಮುಖ ಸಾಲುಗಳು ಗದಾಯುದ್ಧದ ಪ್ರಮುಖ ಸಾಲುಗಳು. ಅಂದರೆ ನಾವೇನು ಲಾವಾರಸ ಅಂತ ಕರಿತೀವಿ, ಅದು ಹೊರಬರುವ ರೀತಿಯಲ್ಲಿ ದುರ್ಯೋಧನ ನೀರಿನಿಂದ ಎದ್ದು ಬಂದ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಇದನ್ನು ಹೇಳಲಾಗಿದೆ. ನಂತರ ಕವಿ ಪೊನ್ನನ ಬಗ್ಗೆ. ಪೊನ್ನ ಕವಿಯ ಕಾಲ 930. ಈತನು ಕೂಡ ಜೈನ ಕವಿ. ಇನ್ನು ರಾಷ್ಟ್ರಕೂಟ ಚಕ್ರವರ್ತಿ ಮುಮ್ಮಡಿ ಕೃಷ್ಣನ ಆಸ್ಥಾನದ ಕವಿ, ಇದು ಕೇಳಬಹುದು. ಮುಮ್ಮಡಿ ಕೃಷ್ಣನ ಆಸ್ಥಾನದಲ್ಲಿದ್ದಂಥ ಕವಿ ಯಾರು ಅಂತಂದರೆ ಕೇಳ್ಬೋದು, ಅಥವಾ ಪೊನ್ನನಿಗೆ ಆಶ್ರಯ ನೀಡಿದಂತಹ ಮುಮ್ಮಡಿ ಕೃಷ್ಣರ ರಾಷ್ಟ್ರಕೂಟರ ಅರಸ ಯಾರು ಅಂತನಾದರೂ ಕೇಳ್ಬೋದು. ಯಾವ ರೀತಿಯಾದರೂ ಪ್ರಶ್ನೆ ಮಾಡ್ಬೋದು. ಈತ ರಚಿಸಿದಂಥ ಕೃತಿಗಳು ಭುವನೈಕ್ಯ ರಾಮಾಭ್ಯುದಯ, ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಈಗಾಗಲೇ ನಾನು ಹೇಳಿದ್ದೀನಿ ಒಂದ್ಸತಿ. ಇನ್ನು ಅತ್ತಿಮಬ್ಬೆ 1000 ಪ್ರತಿಗಳನ್ನು ಬರೆಸಿ ಹಂಚಿದಂಥ ಕೃತಿ ಯಾವುದು ಅಂತ ಕೇಳಿದರೆ ಅದು ಶಾಂತಿ ಪುರಾಣ, ಪೊನ್ನ ಬರೆದಂಥ ಶಾಂತಿ ಪುರಾಣ. ಇನ್ನು ಆತನೇ ತನ್ನನ್ನು ಸಕ್ಕದಮಂ ಕರುಳುಗಳ ಸವಣ ಅಂತ ಹೇಳ್ಕೊಂಡಿದ್ದಾನೆ. ಸಕ್ಕದ ಅಂದರೆ ಸಂಸ್ಕೃತ, ಸಂಸ್ಕೃತದಲ್ಲೂ ಕೂಡ ನಾನು ಕಾವ್ಯ ಬರೆದಿದ್ದೀನಿ ಅಂತ ಆತನೇ ಹೇಳ್ಕೊಂಡಿದ್ದಾನೆ. ಯಾರು? ಪೊನ್ನ. ನಂತರ ಬರೋಣ ಒಂದನೇ ನಾಗವರ್ಮ. ಈಗಾಗಲೇ ಇದರ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ದೀನಿ. ಒಂದನೇ ನಾಗವರ್ಮ ರಚನೆ ಮಾಡಿದಂಥ ಕೃತಿಗಳು ಕರ್ನಾಟಕ ಕಾದಂಬರಿ, ಛಂದೋಂಬುದಿ, ಇದರ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ ಆಗಲೇ. ಛಂದಸ್ಸಿನ ಮೊದಲ ಗ್ರಂಥ ಛಂದೋಂಬುದಿ, ಒಂದನೇ ನಾಗವರ್ಮ ಬರೆದಂಥದ್ದು. ಈತನ ಸ್ಥಳ ಕೂಡ ಪೆಂಗಿಪಳು. ಈತನಿಗೆ ಕವಿರಾಜ, ಕಂದ ಕಂದರ್ಪ, ನೆಗಳ್ದ ಗೋಜ ಅನ್ನುವಂಥ ಬಿರುದುಗಳಿತ್ತು. ಈಗಾಗಲೇ ಹೇಳಿದ್ದೀನಿ, ಛಂದೋಂಬುದಿ ಅನ್ನೋದು ಕನ್ನಡದ ಛಂದಸ್ಸಿನ ಮೊದಲ ಗ್ರಂಥ. ಇಲ್ಲಿ ಮುಖ್ಯವಾಗಿ ಈ ಗ್ರಂಥ ಈ ರೀತಿ ಪ್ರಾರಂಭವಾಗುತ್ತೆ. ಈಶ್ವರನು ಉಮೆಗೆ ಛಂದಸ್ಸನ್ನು ಹೇಳಿದಂತೆ ತನ್ನ ಮಡದಿಗೆ ನಾಗವರ್ಮನ ಛಂದಸ್ಸನ್ನು ಬೋಧಿಸುತ್ತಾನೆ. ಈ ರೀತಿಯಿಂದ ಪ್ರಾರಂಭವಾಗುವ ಗ್ರಂಥ ಯಾವುದು ಅಂತ ಕೂಡ ಕೇಳ್ಬೋದು ಸ್ನೇಹಿತರೆ. ಜೊತೆಗೆ ಇದರಲ್ಲಿ ಕನ್ನಡ ಛಂದೋ ಜಾತಿಗಳನ್ನು ತಿಳಿಸಿದ್ದಾನೆ. ಅಂದರೆ ಕನ್ನಡದಲ್ಲೇ ಹುಟ್ಟಿದಂಥ ಛಂದಸ್ಸುಗಳನ್ನು ತಿಳಿಸಿದ್ದಾನೆ. ಯಾವ್ಯಾವುದು? ಮದನವತಿ, ಅಕ್ಕರ, ಚೌಪದಿ, ಗೀತಿಕೆ, ಏಳೆ, ತ್ರಿಪದಿ, ಉತ್ಸಾಹ, ಷಟ್ಪದಿ, ಅಕ್ಕರಿಕೆ. ಈ ಎಲ್ಲ ಹೆಸರುಗಳನ್ನು ನೆನ್ಪಿಟ್ಕೊಳ್ಳಿ, ಆಪ್ಷನಲ್ಲಿ ಕೇಳ್ಬೋದು. ಒಂದನೇ ನಾಗವರ್ಮನು ಹೆಸರಿಸಿರುವ ಕನ್ನಡ ಛಂದೋ ಜಾತಿಗಳು ಯಾವ್ಯಾವುದು ಅಥವಾ ಹೆಸರಿಸಿಲ್ಲದ ಜಾತಿ ಯಾವುದು ಅಂತ ಕೂಡ ಕೇಳ್ಬೋದು. ಇನ್ನು ಕಾದಂಬರಿ ಚಂದ್ರಪೀಡ ಅನ್ನುವಂಥ ಪಾತ್ರಗಳು ಪುಂಡರೀಕ ಮಹಾಶ್ವೇತೆ ಅನ್ನುವಂಥ ಪಾತ್ರಗಳು ಯಾವ ಗ್ರಂಥದಲ್ಲಿ ಬರುತ್ತೆ, ಕೃತಿಯಲ್ಲಿ ಬರುತ್ತೆ ಅಂತ ಕೂಡ ಕೇಳ್ಬೋದು. ಕರ್ನಾಟಕ ಕಾದಂಬರಿ ಅನ್ನುವಂಥ ಒಂದು ಕೃತಿಯಲ್ಲಿ ಬರುವಂಥ ಪ್ರಮುಖ ಪಾತ್ರಗಳು ಕಾದಂಬರಿ ಚಂದ್ರಪೀಡ, ಜೋಡಿಯೂರು, ಪುಂಡರೀಕ ಮತ್ತು ಮಹಾಶ್ವೇತೆ. ನಂತರ ಬರೋಣ ಚಾವುಂಡರಾಯ. ಚಾವುಂಡರಾಯ ಪ್ರಮುಖವಾಗಿ ನಮಗೆ ಮುಖ್ಯ ಅನಿಸಿದ್ದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅನ್ನುವಂಥ ಕೃತಿಯಿಂದ. ಇದರ ಮತ್ತೊಂದು ಹೆಸರು ಚಾವುಂಡರಾಯ ಪುರಾಣ. ಈತ ಗಂಗರಾಜ ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿದ್ದ ಗೊತ್ತಿದೆ. ಆತನ ಬಿರುದುಗಳನ್ನು ಕೂಡ ನಾನೀಗಾಗಲೇ ಹೇಳಿದ್ದೀನಿ. ನಂತರ ಈಗಾಗಲೇ ಗುಣಭದ್ರಾಚಾರ್ಯರ ಮಹಾಪುರಾಣ ರಚನೆ ಆಗಿರುತ್ತೆ. ಅದನ್ನು ನೋಡ್ಕೊಂಡು ಈತ ಚಾವುಂಡರಾಯ ಪುರಾಣವನ್ನು ಬರೀತಾನೆ. ಈ ಕೃತಿಯಲ್ಲಿ 24 ತೀರ್ಥಂಕರರು ಬರ್ತಾರೆ. ಒಟ್ಟಾರೆ ಎಲ್ಲ ಸೇರಿಸಿ 63 ಶಲಾಕಾ ಪುರುಷರ ಕಥೆಯನ್ನು ಇದು ಒಳಗೊಂಡಿದೆ. 63 ಶಲಾಕಾ ಪುರುಷರ ಕಥೆಯನ್ನು ಒಳಗೊಂಡಿರುವಂಥ ಕೃತಿ ಯಾವುದು ಅಂತ ಕೇಳ್ಬೋದು ಸ್ನೇಹಿತರೆ, ಅದೇ ತ್ರಿಷಷ್ಟಿ ಲಕ್ಷಣ. 3 ಅಂದರೆ 3, ಷಷ್ಠಿ ಅಂತಂದರೆ 6. ನೋಡಿ, 63 ಶಲಾಕಾ ಪುರುಷರ ಕಥೆಯನ್ನು ಒಳಗೊಂಡಿದೆ. ಇದಿಷ್ಟು ಕೂಡ ನೀವು ಪುಟಗಳು ನೋಡಿದ್ದು ಕನ್ನಡ ಸಾಮಾನ್ಯ ಪುಸ್ತಕದ್ದು. ಕನ್ನಡ ಸಾಮಾನ್ಯ ಪುಸ್ತಕ ಅಗತ್ಯ ಇದ್ದಲ್ಲಿ ನೀವು 7975595215 ಈ ನಂಬರ್ಗೆ ಕರೆ ಮಾಡಿ. ಪ್ರತಿಯೊಂದು ಚಾಪ್ಟರ್ ಆದಮೇಲೂ ಕೂಡ ಈ ರೀತಿಯ ಪ್ರಶ್ನೆಗಳನ್ನು ಕೊಡಲಾಗಿದೆ. ಈ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಪಡಿ. ನಂತರ ಉತ್ತರವನ್ನು ಕೂಡ ಕೊಡಲಾಗಿದೆ. ಅಲ್ಲಿ ನೀವು ತಾಳೆ ನೋಡ್ಕೋಬೇಕು, ಎಷ್ಟು ನಾನು ಇದನ್ನು ಓದಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀನಿ ಅಂತ. ಇಲ್ಲಿ ಹಲವಾರು ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಹಲ್ಮಿಡಿ ಶಾಸನದ ಬಗ್ಗೆ ಇದೆ, ಬ್ರಹ್ಮಗಿರಿ ಶಾಸನದ ಬಗ್ಗೆ ಇದೆ, ಶಿಲಪತಿಕಾರಂ, ಗಾಥಾ ಸಪ್ತಶತಿ, ಈ ಕೃತಿಗಳೆಲ್ಲದ್ರ ಬಗ್ಗೆನೂ ಪ್ರಶ್ನೆಗಳಿರೋದನ್ನು ನೋಡ್ಬೋದು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಬನ್ನಿ. ನಾಳಿನ ಒಂದು ವಿಡಿಯೋದಲ್ಲಿ ನಡುಗನ್ನಡ ಸಾಹಿತ್ಯವನ್ನು ಪ್ರಮುಖ ಅಂಶಗಳನ್ನು ಪ್ರಾರಂಭ ಮಾಡೋಣ. ಪುಸ್ತಕದ ಅಗತ್ಯ ಯಾರಿಗಿದೆ ನೀವು ಕರೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಸರಳ ಕನ್ನಡ ಸುಲಭ ವ್ಯಾಕರಣ ಅಂತ ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.